ಸಚಿವ ಸಂಪುಟದಲ್ಲಿ ನೀವು ಸಚಿವರಾಗಿದ್ದೀರಿ. ಕರಾವಳಿ ನಿಮ್ಮ ಮೂಲ ಜಿಲ್ಲೆ, ನಿಮ್ಮ ಕೊಡುಗೆ ಏನು, ಯೋಜನೆ ಏನು?
ಹಲವಾರು ರಸ್ತೆಗಳು ನಮ್ಮದು ಅಭಿವೃದ್ಧಿ ಆಗ್ತಾ ಇದೆ. ಒಂದು CRF ಅಲ್ಲಿ ನಮ್ಮ ಎರಡು ಜಿಲ್ಲೆಗಳಿಗೆ ದುಡ್ಡು ಬಂದಿದೆ, ಅಥವಾ ಟೋಟಲ್ ಕರಾವಳಿಗೆ ಬಂದಿದೆ. PMAGSYಲಿ ದುಡ್ಡು ಬಂದಿದೆ. NHಗಳು ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ರೈಲ್ವೆ ಲೈನ್ ಎಲೆಕ್ಟ್ರಿಫಿಕೇಶನ್ ಆಗಿದೆ. ಎಷ್ಟು ಕೆಪಾಸಿಟಿ ಸಾಧ್ಯನೋ ಅಷ್ಟು ರೈಲುಗಳನ್ನು ಇಲ್ಲಿ ಹೆಚ್ಚು ಮಾಡುವಂಥದ್ದು ಮಾಡಿದ್ದೀವಿ. ನಮ್ಮ ಏರ್ಪೋರ್ಟನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಇವತ್ತು ಯಾವ ಕಾಲೇಜ್ ಬರ್ತಾ ಇದೆ? ಕೋಸ್ಟಲ್ ಅಕಾಡೆಮಿ ಕಾಲೇಜ್ ಇಲ್ಲಿ ಬರುವಂಥದ್ದು ಯೋಚನೆ ಮಾಡಿದ್ದೀವಿ. ಮೊದಲ ಬಾರಿಗೆ
ನಾನು ಕೇಳಿದ್ದು ನಿಮ್ಮ ಡಿಪಾರ್ಟ್ಮೆಂಟ್, ನಿಮ್ಮ ಇಲಾಖೆಯದ್ದು ನೀವು ಕೊಟ್ಟ ಕೊಡುಗೆ ಏನು ಜಿಲ್ಲೆಗೆ?
ನಮ್ಮ ಇಲಾಖೆಯಲ್ಲಿ ನಾನು ಆಗಾಗಲೇ ಹೇಳಿದೆ, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಹಿಂದೆ ನಾನು ಕೃಷಿ ಮಂತ್ರಿ ಇದ್ದೆ, FAಗಳನ್ನು ಮಾಡಿದ್ದೀವಿ ಈ ಜಿಲ್ಲೆಯಲ್ಲಿ. ಅದರ ಮೂಲಕ ಫುಡ್ ಪ್ರೊಸೆಸಿಂಗ್ ಮಾಡಿ ವಿದೇಶಕ್ಕೆ ಎಕ್ಸ್ಪೋರ್ಟ್ ಮಾಡುವಂಥದ್ದು ಆರಂಭ ಆಗಿದೆ. ಇವತ್ತು ಕೂಡ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಕರಾವಳಿಯ ಬೇರೆ ಬೇರೆ ಪದಾರ್ಥಗಳ ಮೂಲಕ ಮಾಡುವಂಥದ್ದಾಗಿದೆ. ಯಾವ ಪ್ರಪೋಸಲನ್ನು ರಾಜ್ಯ ಸರ್ಕಾರ ಕೊಡುತ್ತೆ ಅದನ್ನು ಮುತುವರ್ಜಿ ವಹಿಸಿ ನಾವು ಫಾಲೋ ಅಪ್ ಮಾಡ್ತೀವಿ. ನಾನು ನಿಮಗೆ ಹೇಳಿಕೆ ಇಚ್ಛೆ ಪಡ್ತೀನಿ, ವಾಪಸ್ ಪ್ರಶ್ನೆ ನಿಮಗೆ ಕೇಳ್ತೀನಿ. ಇವತ್ತಿನ ತನಕ ಯಾವ MSME ಮಂತ್ರಿ ಇದ್ದಾರೆ ನನ್ನನ್ನು ಭೇಟಿ ಮಾಡಿಲ್ಲ. ಯಾವುದೇ ಕಾರ್ಯಕ್ರಮದಲ್ಲಿ ಅವ್ರು ಭಾಗವಹಿಸಲ್ಲ, ಯಾವುದೇ ಪ್ರಪೋಸಲ್ ಅವ್ರು ತರಲ್ಲ. ಆದರೂ ಇದು ನನ್ನ ಸ್ಟೇಟ್ ಅನ್ನುವ ಕಾರಣಕ್ಕಾಗಿ ದೇಶದ ಅತ್ಯಂತ ಹೆಚ್ಚು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಇರುವಂಥ ರಾಜ್ಯ ಕರ್ನಾಟಕ ಆಗಬೇಕು ಅಂತ ನಾವು ಮಾಡಿದ್ದೀವಿ. ಇದನ್ನು ಮಾಡ್ತಾ ಇದ್ದೀವಿ. ಹೆಚ್ಚು ಸಬ್ಸಿಡಿ ಕೊಡುವಂಥದ್ದು, ಹೆಚ್ಚು ಲೋನ್ ಕೊಡುವಂಥದ್ದು, ಯಾವುದೇ ಅಪ್ಲಿಕೇಶನ್ ಸರಿ ಇಲ್ಲ ಅಂದರೆ ಅದನ್ನು ಸರಿ ಮಾಡಿ ಕಳಿಸಿ ಅನ್ನುವಂಥದ್ದನ್ನು ಹೇಳುವಂಥದ್ದು ಯಾರು ಮಾಡಬೇಕು? ಇವತ್ತು ಫೆಡರಲ್ ಸಿಸ್ಟಮಲ್ಲಿ ರಾಜ್ಯ ಸರ್ಕಾರದ ಪ್ರಪೋಸಲಿನ ಆಧಾರದಲ್ಲೇ ಕೇಂದ್ರ ಸರ್ಕಾರ ಕೆಲಸ ಮಾಡುತ್ತೆ. ನಾವು ನೇರವಾಗಿ ಯಾವುದನ್ನು ಕೊಡೋಕ್ಕಾಗಲ್ಲ. ದುಡ್ಡು ಕೊಡ್ಬೋದು, ಸಬ್ಸಿಡಿ ಕೊಡ್ಬೋದು, ಬ್ಯಾಂಕ್ಗಳ ಮೂಲಕ ಸಹಾಯ ಮಾಡಿಸ್ಬೋದು. ಆದರೆ ಪ್ರಪೋಸಲ್ ಯಾರಿಂದ ಬರಬೇಕು? ರಾಜ್ಯದಿಂದ ಬರಬೇಕು. ಇವತ್ತು ಒಂದು NH ಮಾಡಬೇಕಾದ್ರೂ ಕೂಡ ಜಮೀನು ಯಾರು ಕೊಡಬೇಕು? ಇವತ್ತು ಇಷ್ಟೊಂದು ಮಾತು ಆಗ್ತಾ ಇದೆಯಲ್ಲ, ನನಗೆ ನಿತಿನ್ ಗಡ್ಕರಿ ಹೇಳ್ತಾರೆ, ಶೋಭಾ ಮಾತಾವು ಆಪ್ಕಾ ಸ್ಟೇಟ್ ಮೇ ಹಮ್ಕೋ ಜಮೀನ್ ನೈ ದೇತೆ ಹೈ, ಕ್ಯೂ ಆತೆ ಹೈ ಬಾರ್ ಬಾರ್? ಇದು ಕೇಳ್ತಾರೆ ನಮ್ಮ ಹತ್ರ. ನಿಮ್ಮ ಜಮೀನು ಕೇಳಿದ್ರೆ ಕೊಡಲ್ಲ, ಯಾವುದೇ DCಗಳು ಸಹಕಾರ ಮಾಡಲ್ಲ, ಮೀಟಿಂಗಿಗೆ ಬರಲ್ಲ, ಏನು ಸಮಸ್ಯೆ ಇದೆ ಹೇಳಲ್ಲ. ನೀವು ಮೆಟ್ರೋಗೆ ಜಮೀನು ಕೊಡಲ್ಲ, ನೀವು ರೈಲ್ವೆಗೆ ಜಮೀನು ಕೊಡಲ್ಲ, ನೀವು ಹೈವೇಗೆ ಜಮೀನು ಕೊಡಲ್ಲ, PMGSYಗೆ ಕೊಡಲ್ಲ, ಲ್ಯಾಂಡ್ ಅಕ್ವಿಷನ್ ಮಾಡಿಕೊಡಲ್ಲ, DCಗಳು ಸಹಕಾರ ಮಾಡಲ್ಲ. ಪ್ರತಿ ಸರ್ತಿ ಹೋದಾಗ ನಮ್ಗೆ ಅದೇ ಹೇಳ್ತಾರೆ, ಸೌತ್ ಇಂಡಿಯಾದವರು ಜಮೀನು ಕೊಡೋದಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತೀರಿ? ನಾನು ದುಡ್ಡು ಕೊಡೋಕ್ಕೆ ನಮ್ಮ ನಿತಿನ್ ಗಡ್ಕರಿ ಯಾವಾಗಲೂ ಹೇಳ್ತಾರೆ, ಯಾರು ಹೋದ್ರೂ ಹೇಳ್ತಾರೆ, ನೀವು ಜಮೀನು ಕೊಡೋಕ್ಕೆ ಏನು ಸಮಸ್ಯೆ ಅಂತ, ಎಕ್ವಿಷನ್ ಮಾಡಿಕೊಡಿ.
ಅಲ್ಲ ಸಚಿವ, ನಾನು ಕೇಳಿದ್ದು ಈಗ ಖರ್ಗೆ ಅವರು ಮಿನಿಸ್ಟರ್ ಆಗಿದ್ದಾಗ ಅಲ್ಲಿಗೆ ಕಲಬುರಗಿಗೆ ಒಂದು ESL hospital ಮಾಡಿ. ಇಲ್ಲಿಯ ESL hospital ಇನ್ನೂ ಮೇಲ್ದರ್ಜೆಗೆ ಹೋಗಿಲ್ಲ. ಇನ್ನೊಂದು ಅಲ್ಲ, ಇನ್ನೊಂದು ನಿಮ್ಮ ಜಿಲ್ಲೆ, ಎರಡು ಜಿಲ್ಲೆ, ಉಡುಪಿಯಲ್ಲಿ ಸಂಸದರಾಗಿದ್ದವರು, ದಕ್ಷಿಣ ಕನ್ನಡ ಹೈಯೆಸ್ಟ್ ಯೂತ್ ಇರುವ ಜಿಲ್ಲೆ.
ಇಲ್ಲಿ
ಉದ್ಯೋಗ ಸಂಬಂಧಪಟ್ಟ ಯಾವುದೇ ಯೋಜನೆ ನಿಮ್ಮಿಂದ ಬರ್ತಾ ಇಲ್ಲ. ನಾನು ಇಲ್ಲಿ ಏನ್ ಮಾಡ್ತಾ ಇದ್ದೀರಿ? ಜನರಲ್ ಆಗಿ ನೀವು ಸ್ಟೇಟ್ ಇದೆ ಹೇಳ್ತಾ ಬಿಟ್ರೆ ಕರಾವಳಿಗೆ ಸಂಬಂಧಪಟ್ಟ ಯಾವ ಯೋಜನೆ ಬಗ್ಗೆ ನೀವು ಹೇಳ್ತಾ ಇಲ್ಲ, ಯಾಕೆ?
ಕರಾವಳಿಯಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಅಲ್ಲಿ ಟ್ರೈನಿಂಗ್ ಆಗ್ತಾ ಇದೆ. ಯಾರೇ ಅಪ್ಲೈ ಮಾಡಿದ್ರು ಕೂಡ ಅವರಿಗೆ ಸೆಲ್ಫ್ ಎಂಪ್ಲಾಯ್ ಮಾಡೋಕ್ಕೆ ನಾವು ತಯಾರಿದ್ದೀವಿ.
ಅಲ್ಲ, ಜನರಲ್ ಆಗಿ ನಾನು ಕರಾವಳಿಗೆ ಸ್ಪೆಷಲ್ ಏನು ಅಂತ ಕೇಳಿ.
ಕರಾವಳಿಗೆ ಹೇಳ್ತಾ ಇದ್ದೀನಿ ನಾನು. ಕರಾವಳಿದೆ, ರಾಜ್ಯವನ್ನು ಬಿಟ್ಟು ಕರಾವಳಿ ಇಲ್ವಲ್ಲ, ಕರಾವಳಿ ಸಪರೇಟ್ ರಾಜ್ಯ ಆಗಿಲ್ಲ. ಅದಕ್ಕಾಗಿ ಕರಾವಳಿಗೆ ನಾನು ಹೇಳ್ತಾ ಇರುವಂಥದ್ದು, ಯಾರೇ ಇಲ್ಲಿಂದ ಯಾವುದೇ ಅಪ್ಲಿಕೇಶನ್ ಕೊಟ್ಟರು ನಾವು ಪ್ರೊಸೆಸ್ ಮಾಡ್ತಿದ್ದೀವಿ. ನೀವು ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತೀರಾ, ನೀವು ಸ್ಕಿಲ್ ಟ್ರೈನಿಂಗ್ ತೊಗೊತೀರಾ. ಸ್ಕಿಲ್ ಟ್ರೈನಿಂಗ್ ಅಂದರೆ ಯಾವುದ್ರಲ್ಲಿ ತೊಗೊತಾ ಇದ್ದೀವಿ? ಈಗ ನಾವೇ ಮೊನ್ನೆ KVICಯಿಂದ, ಖಾದಿಯಿಂದ ಕರಾವಳಿಯ ಹಲವಾರು ಜನ ಮಿಷಿನ್ ತಗೊಳಕ್ಕೆ ಬೆಂಗಳೂರು ಬಂದಿದ್ರು. ಯಾವುದು ಯಾರು ಕುಂಬಾರಿಕೆ ಮಾಡ್ತಿದ್ದಾರೆ, ಯಾರು ಟೈಲರಿಂಗ್ ಮಾಡ್ತಾ ಇದ್ದಾರೆ. ನಾವೇ ಬೆಂಗಳೂರಲ್ಲಿ ಕರಾವಳಿಯ ಜನಕ್ಕೆ, ತುಂಬ ಜನಕ್ಕೆ ಅವರಿಗೆ ಉದ್ಯೋಗ ಮಾಡೋದಕ್ಕೆ ನಾವು ಟೂಲ್ ಕಿಟ್ಟನ್ನು ಕೊಟ್ವಿ. ಅವರಿಗೆ ಲೋನಿನ ಜೊತೆ ಬ್ಯಾಂಕಿನ ಜೊತೆ ಜೋಡಿಸುವಂಥದ್ದು ಮಾಡಿದ್ದೀವಿ. ಇಲ್ಲೇ ಬಂದು ಮಾಡುವಂಥದ್ದಂತಲ್ಲ, ಬೆಂಗಳೂರಿಗೆ ಬಂದವರಿಗೆ ಇಡೀ ರಾಜ್ಯದ ಬೆಂಗಳೂರು, ದಕ್ಷಿಣ ಕನ್ನಡ, ಕೊಡಗು ಮತ್ತು 3-4 ಜಿಲ್ಲೆಗಳವರು ಮಾತ್ರ ಅಲ್ಲಿ ಬಂದಿದ್ರು. ಅಲ್ಲಿ ನಾವು ಮಾಡಿಸ್ಕೊಟ್ವಿ.
ನನಗೆ ಲಾಸ್ಟ್ ಕ್ವಶನ್, ಒಂದು ಕ್ವಶನ್ ನಂದು. ಈಗ ವಿ ಸೋಮಣ್ಣ ಬಂದ್ಮೇಲೆ ಸಂಸದರು ಭೇಟಿಯಾಗಿ ರೈಲು ಬೇಡಿಕೆ ಇತ್ತು. ಬೆಂಗಳೂರು ಮಂಗಳೂರು ರೈಲು ತುಂಬಾ ಪ್ರೋಗ್ರೆಸ್ ಸಂಬಂಧಪಟ್ಟಾಗ, ಬೇರೆ ರೈಲಿಗೆ ಸಂಬಂಧಪಟ್ಟಾಗ ಯೋಜನೆಗಳಾಗ್ತಾ ಇದೆ. ನಾನ್ ಕೇಳೋದು ಕರಾವಳಿ ಸಂಬಂಧಪಟ್ಟಾಗ ನಿಮ್ಮ ಯೋಜನೆಗಳು, ಅದಕ್ಕೆ ನೇರವಾಗಿ ನನಗೆ ಉತ್ತರ.
ಫುಡ್ ಪ್ರೊಸೆಸಿಂಗಲ್ಲಿ ನಾವು ಅವರಿಗೆ ಒಂದು ರಾಜ್ಯ ಸರ್ಕಾರದ ಮೂಲಕನೇ ನಾವು ಕೊಡಬೇಕು. ರಾಜ್ಯ ಸರ್ಕಾರ ಯಾವ ಪ್ರಪೋಸಲನ್ನು ಕೊಡ್ತೀವಿ ಅದೆಲ್ಲವನ್ನು ಕೊಡೋಕ್ಕೆ ನಾವು ಸಿದ್ಧ ಇದ್ದೀವಿ.
ಮುದ್ರಾ ಯೋಜನೆ ಇದೆ, ಮುದ್ರಾ ಯೋಜನೆ.
ಮುದ್ರಾ ಯೋಜನೆ ಇದೆ, ಎಲ್ಲವೂ ಇದೆ ಅಲ್ಲ, ಅವ್ರಿಗೆ ಗೊತ್ತಿದೆ.
ನೀವೇ.